ಹಾಯ್ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, period time pimple seven days challenge ಈ ವಿಡಿಯೋ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು ನಾಲ್ಕನೇ ದಿನ. ಯಾರೆಲ್ಲ ಹಿಂದಿಂದ ಮೂರು ಮೂರು ವೀಡಿಯೋಸ್ ನೋಡಿಲ್ವೋ ಪ್ಲೀಸ್ ನೋಡಿ ಅಂತ ಹೇಳ್ತಾ, ನಾಲ್ಕನೇ ದಿನ ನೋಡಿ ಸ್ಕಿನ್ನು ಎಷ್ಟು ಕ್ಲಿಯರ್ ಆಗಿದೆ. ಹೌದು, ಪೀರಿಯಡ್ಸ್ ಟೈಮಲ್ಲಿ ಕೆಲವೊಬ್ಬರಿಗೆ ಆಯಿಲಿ ಸ್ಕಿನ್ ಇರೋರಿಗೆ ಜಾಸ್ತಿ ಪಿಂಪಲ್ ಆಗುತ್ತಲ್ವ, ಅವರು ಸೆವೆನ್ ಡೇಸಲ್ಲಿ ಪಿಂಪಲ್ನ ಕ್ಲಿಯರ್ ಮಾಡ್ಕೋಬೋದಾ ಅನ್ನೋದೇ ಒಂದು ಚಾಲೆಂಜ್ ಆಗಿತ್ತು. ಹೌದು, ಎಷ್ಟೇ ಪಿಂಪಲ್ ಆದರೂ ನಾವು ಸ್ಕಿನ್ ಕೇರ್ ರುಟೀನಿಂದ ಪಿಂಪಲ್ನ ಅವಾಯ್ಡ್ ಮಾಡ್ಕೋಬೋದು. ಹಾಗೆ ನಾಲ್ಕನೇ ದಿನಕ್ಕೆ ನಾನು ಸ್ಕಿನ್ ಕೇರ್ನ ಯಾವ ರೀತಿ ಮಾಡ್ಕೋತಾ ಇದ್ದೀನಿ ಬೆಳಿಗ್ಗೆನೆ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಐಸ್ ಕ್ಯೂಬು ಇದನ್ನು ಮಸಾಜ್ನ ಮಾಡಿಲ್ಲ. ಒಂದು ಆಲೂಗಡ್ಡೆನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನು ಕಟ್ ಮಾಡಿಕೊಂಡು ಅದು ಕೋಲ್ಡ್ ಆಗಿರುತ್ತಲ್ವ, ಅದರಿಂದನೇ ಮಸಾಜ್ ಮಾಡಿಕೊಡ್ಬೇಕು. ಆಲೂ ಇಂದ ನಾವು ಮುಖನ ಮಸಾಜ್ ಮಾಡೋದ್ರಿಂದ ಇದು ಕೂಡ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ನಿಮ್ಮ ಡೆಡ್ ಸ್ಕಿನ್ ಇದ್ದರೆ ತೆಗೆಯುತ್ತೆ, ಹಾಗೆ ಕಪ್ಪು ಕಲೆಗಳು ಹೋಗೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಇದನ್ನು ನೀವು ಮುಖಕ್ಕೆ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ತುಂಬ ಹೈಡ್ರೇಟ್ ಆಗಿರುತ್ತೆ. ನನಗೆ ಎಷ್ಟೊಂದು ಪಿಂಪಲ್ ಆಗಿತ್ತು, ಫಸ್ಟ್ ವೀಡಿಯೋದಿಂದನೇ ನೀವು ನೋಡ್ಬೋದು. ಈ ಚಿಕ್ಕ ಪುಟ್ಟ ಕಲೆಗಳೆಲ್ಲ ಹಳೇದು, ಬಟ್ ರೆಗ್ಯುಲರಾಗಿ ನಮಗೆ ಮಂತ್ಲಿಯಲ್ಲಿ ಪೀರಿಯಡ್ ಟೈಮಲ್ಲಿ ಪಿಂಪಲ್ ಆಗುತ್ತಲ್ಲ, ಅದು ಕೆಲವೊಬ್ಬರಿಗೆ ಒಂದು ಪಿಂಪಲ್ ಆದರೆ ಎರಡು ಮೂರು ಪಿಂಪಲ್ ಆಗ್ತಾ ಹೋಗುತ್ತಲ್ವ, ಅಂಥವ್ರಿಗೆ ಈ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಸ್ಕಿನ್ಗೂ ಅಷ್ಟೇ, ಆ ಮುಖ ಕ್ಲೀನ್ ಇರುತ್ತೆ. ಮಂತ್ಲಿ ಟೈಮಲ್ಲಿ ಪೀರಿಯಡ್ ಟೈಮಲ್ಲಿ ಪಿಂಪಲ್ ಆಗುತ್ತೆ, ಅದನ್ನು ಹಾಗೆ ಬಿಟ್ಟರೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಸ್ಕಿನ್ ಕೇರ್ ರುಟೀನ್ ಯಾವ ರೀತಿ ಮಾಡ್ಬೋದು, ಏನು ಮಾಡಿದ್ರೆ ಹೋಗುತ್ತೆ ಅಂತ ತೋರ್ಸೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನಿಮಗೂ ಕೂಡ ಪಿಂಪಲ್ಗಳು ಜಾಸ್ತಿ ಇದ್ದರೆ ಡೈಲಿ ರುಟೀನ್ ಇವೆಲ್ಲ ಮಾಡೋದ್ರಿಂದ ನೀವು ಪಿಂಪಲ್ಗಳನ್ನ ಕಡಿಮೆ ಮಾಡ್ಕೋಬೋದು. ಇಂಟ್ರೆಸ್ಟ್ ಇದ್ದರೆ ಡೇ ಒನ್ನಿಂದನೂ ಮೂರು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇದು ಡೇ ಫೋರು. ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ನೋಡ್ಬೋದು. ಮತ್ತು ಲೈವಲ್ಲೇ ರಿಸಲ್ಟ್ನ ನಾನು ತೋರಿಸ್ತಿದ್ದೀನಿ. ಇವಾಗ ನಾಲ್ಕನೇ ದಿನಕ್ಕೆ ನೋಡಿ ಪಿಂಪಲ್ಗಳೆಲ್ಲ ಒಣಗಿದೆ. ಜಸ್ಟ್ ಆಗಿರೋ ಪಿಂಪಲೆಲ್ಲ ಡ್ರೈ ಆಗ್ತಾ ಬಂದಿದೆ. ಡ್ರೈ ಆದರೆ ಮುಗೀತು, ಮತ್ತೆ ಅದು ಬರಲ್ಲ, ಹೋಗಿಬಿಡುತ್ತೆ. ಬಟ್ ಕಲೆಗಳು ಉಳ್ಕೊ ಉಳ್ಕೊಳ್ಳುತ್ತಲ್ವ, ಅದು ಕೂಡ ಹೇಗೆ ಕಲೆಗಳು ಕ್ಲಿಯರ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಕೆಲವೊಬ್ಬರು ಲೇಡೀಸ್ ಹಾರ್ಮೋನ್ ಚೇಂಜಸ್ ಆಗಲಿ, ಇಲ್ಲ ಬಾಣಂತನ ಪ್ರೆಗ್ನೆನ್ಸಿಲೆಲ್ಲ ಪಿಂಪಲ್ ಆಗುತ್ತಲ್ಲ, ಅವರೆಲ್ಲ ಮನೇಲೇ ನೀವು ಈ ರೀತಿ ಎಲ್ಲ ಸ್ಕಿನ್ ಕೇರ್ ಮಾಡೋದ್ರಿಂದ ಸ್ಕಿನ್ನು ಕೂಡ ಚೆನ್ನಾಗಿ ಇಟ್ಕೋಬೋದು. ನಾನೆಲ್ಲ ವೀಡಿಯೋದಲ್ಲೂ ಹೇಳ್ತಿರ್ತೀನಿ, ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೋ ನಾವು ಅಷ್ಟು ಚೆನ್ನಾಗಿ ಕಾಣ್ತೀವಿ.
ಇವಾಗ ಮುಖ ಈ ರೀತಿ ಆಗಿಬಿಟ್ಟಿದೆ, ಏನು ಮಾಡೋದು ಅಂತ ಅಷ್ಟಕ್ಕೆ ಬಿಡ್ದೇ ಈ ಕಲೆಗಳೆಲ್ಲ ಹೋಗ್ಸಿದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ಅದಕ್ಕೋಸ್ಕರ ನಾನು ಸ್ಕಿನ್ ಎಷ್ಟೇ ಹಾಳಾದ್ರೂ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾನೇ ಇರಬೇಕು. ನೋಡಿ, ಇದು ಮಸಾಜರು. ನಾನು ಒಂದು ಮಸಾಜರ್ ಕಾಂಬೋ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಲಿಂಕ್ ಬೇಕು ಅಂದರೆ ಕೇಳಿ, ನಾನು ಶೇರ್ ಮಾಡ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಮಸಾಜರ್ ತೋರಿಸಿದ್ನಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ರೀತಿ ನೀವು ಕೈಯಲ್ಲೂ ಕೂಡ ಮಸಾಜ್ ಮಾಡ್ಕೋಬೋದು. ನಿಮ್ಮ ಹತ್ರ ಮಸಾಜರ್ ಇದ್ದರೆ ಮಸಾಜರಲ್ಲಿ ಕೂಡ ಮಸಾಜ್ ಮಾಡ್ಬೋದು. ಇವತ್ತಿನ ರುಟೀನ್ ನಾನು ಜಾಸ್ತಿ ಫೇಸ್ ಪ್ಯಾಕ್ ಅದು ಇದು ಮಾಡೋಕ್ಕೆ ಹೋಗಲ್ಲ. ಜಸ್ಟ್ ಹಾಲು ಮತ್ತು ಟೊಮೊಟೊಯಿಂದ ಸ್ಕಿನ್ನ ಮಸಾಜ್ ಮಾಡ್ಕೊಂಡಿದ್ದೀನಿ. ಇವೆರಡೂ ಕೂಡ ಚರ್ಮಕ್ಕೆ ಹೊಳಪು ಕೊಡುತ್ತೆ, ಹಾಗೆ ಕಪ್ಪು ಕಲೆಗಳಿದ್ದರೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಸ್ಕಿನ್ಗೆ ಎಷ್ಟು ಮಸಾಜ್ ಮಾಡ್ತೀರೋ ಅಷ್ಟು ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾಗುತ್ತೆ. ನಿಮಗೆ ಬ್ಲಡ್ ಸರ್ಕ್ಯೂಟ್ ಚೆನ್ನಾಗಾದರೆ ಪಿಂಪಲ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ನೀವು ಈ ಹಾಲು ಇಲ್ಲ ಟೊಮೊಟೊ ಇದರಿಂದ ಎಲ್ಲ ನೀವು ಸ್ಕಿನ್ಗೆ ಮಸಾಜ್ ಮಾಡಿದ್ರೆ ಸ್ಕಿನ್ನಲ್ಲಿರೋ ಡರ್ಟ್ ಹೋಗುತ್ತೆ, ಸ್ಕಿನ್ನು ತಾಜಾ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಇಂಟ್ರೆಸ್ಟ್ ಇದ್ದರೆ ಮನೇಲೇ ಇರೋ ಅಡುಗೆ ಮನೆಯೇ ನಮಗೆ ಮನೆ ಮದ್ದು. ಜಾಸ್ತಿ ಪಿಂಪಲ್ ಆಗೋರಿದ್ದರೆ ಈ ರೀತಿ ಎಲ್ಲ ಮನೇಲೇ ಹೋಮ್ ರೆಮಿಡಿನ ಮಾಡಿ ಆದಷ್ಟು. ನೀವು ಎಷ್ಟು ಕ್ರೀಮ್ಗಳು ಯೂಸ್ ಮಾಡ್ತೀರೋ ಅಷ್ಟು ನಿಮ್ಮ ಸ್ಕಿನ್ ಹಾಳಾಗುತ್ತೆ. ನಾನು ಹೇಳೋದೇನೆಂದರೆ ಹೋಮ್ ರೆಮಿಡಿನೇ ಬೆಟರು. ನನಗೂ ಕೂಡ ತುಂಬ ಪಿಂಪಲ್ಗಳಾಗಿದ್ದು ನಾನು ಹಳೆ ಹಳೆ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ, ಶೇರ್ ಮಾಡ್ಕೊಂಡಿದ್ದೀನಿ. ಪಿಂಪಲ್ನ ಅವಾಯ್ಡ್ ಮಾಡೋಕ್ಕೆ ನಮಗೆ ಮನೆ ಮದ್ದೇ ಬೆಟರು. ಯಾರೋ ಯಾವುದೋ ಒಂದು ಕ್ರೀಮ್ ಹೇಳ್ತಾರೆ ಅಂದ್ಕೊಂಡು ಆ ಕ್ರೀಮ್ ಸಿಕ್ಕ ಸಿಕ್ಕಿದ ಕ್ರೀಮೆಲ್ಲ ಹಚ್ಚೋಕ್ಕೆ ಹೋಗಬಾರ್ದು. ಹಾಗೆ ನಾನು ಫಸ್ಟ್ ಡೇಯಲ್ಲಿ ತೋರಿಸಿದ್ದೀನಲ್ಲ, ಮುಖ ಜಾಸ್ತಿ ಪಿಂಪಲ್ ಇದ್ವು. ಡೈಲಿ ಸ್ಕಿನ್ ಕೇರ್ ರುಟೀನ್ ಮಾಡ್ತಾ ಮಾಡ್ತಾ ಇಷ್ಟು ಕ್ಲಿಯರ್ ಆಗಿದೆ. ನನ್ನ ಆಸೆ ಏನಂದರೆ ಹಣೆ ಎಷ್ಟು ಕ್ಲೀನ್ ಇರುತ್ತೋ ಅಷ್ಟು ಕೆನ್ನೆಗಳು ಕ್ಲೀನ್ ಇರಬೇಕು. ಹೆಣ್ಮಕ್ಳಿಗೆ ಅದೇ ಇಂಪಾರ್ಟೆಂಟ್ ಅಲ್ವಾ? ಮುಖ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ಕಾಣ್ತೀವಿ. ಇಲ್ಲ ಅಂದರೆ ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬಿಟ್ರೆ ಮುಖ ಪಿಂಪಲು ಕಲೆಗಳಾಗ್ಬಿಟ್ರೆ ಏನು ಹುಷಾರಿಲ್ವಾ, ಏನಾಯಿತು, ಮುಖ ಯಾಕೆ ಹಾಳು ಮಾಡ್ಕೊಂಡಿದ್ಯಾ, ಸಾವಿರಾರು ಕ್ವಶನ್ಗಳು. ಏನು ಫಂಕ್ಷನ್ಗೆ ಹೋಗೋಕ್ಕೂ ಇಷ್ಟ ಆಗಲ್ಲ. ನೋಡಿ, ನಾನು ಫಸ್ಟ್ ವೀಡಿಯೋದಿಂದ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹಳೇ ಸ್ಕಿನ್ನು ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಆಗಿದೆ ಅಂತ ಗೊತ್ತಾಗುತ್ತೆ. ನೀವು ಈ ರೀತಿ ಎಲ್ಲ ಸ್ಕಿನ್ ಕೇರ್ ಮಾಡೋದ್ರಿಂದ ಇಪ್ಪತ್ತು ಮೂವತ್ತು ವರ್ಷದವರು ತುಂಬ ಚಿಕ್ಕದಾಗಿ ಕಾಣ್ಬೋದು ನೀವು.
ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಕಮ್ಮಿ ನಿಮಗೆ ಏಜ್ ಕಾಣುತ್ತೆ. ಹಾಗೆ ನಾನು ಇಷ್ಟು ಹಾಕಿದ ಮೇಲೆ ಡೈರೆಕ್ಟ್ ಫೇಸ್ ವಾಶ್ನ ಬಳಸಿ ಮುಖನ ತೊಳ್ಕೊತಾ ಇದ್ದೀನಿ. ನೀವು ರೆಗ್ಯುಲರಾಗಿ ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರೋ ಅದನ್ನೇ ತೊ ಯೂಸ್ ಮಾಡ್ಬೋದು. ನಾನಿವತ್ತು ನೈಟ್ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡ್ತೀನಿ ಅಷ್ಟೇ. ಬೆಳಿಗ್ಗೆ ಏನೂ ಅಪ್ಲೈ ಮಾಡ್ತಾಯಿಲ್ಲ, ಜಸ್ಟ್ ಮುಖ ತೊಳ್ಕೊಂಡು ಅಷ್ಟೇ. ನೆಕ್ಸ್ಟು ಒಂದು ಕ್ರೀಮ್ನ ಅಪ್ಲೈ ಮಾಡ್ಕೋಬೇಕು. ನಾವು ಮುಖನ ಕ್ಲೀನ್ ಮಾಡಿದ್ದೇಟ್ಗೆ ಯಾವುದೇ ಒಂದು ಕ್ರೀಮ್ ಹಚ್ಚಬಾರ್ದು, ಯಾಕಂದರೆ ಸ್ಕಿನ್ನು ತುಂಬ ಸೆನ್ಸಿಟಿವ್ ಆಗಿರುತ್ತೆ, ಎಲ್ಲ ಒಬ್ಸರ್ವ್ ಮಾಡ್ಕೊಂಬಿಡುತ್ತೆ. ಕ್ರೀಮಲ್ಲೂ ಕೂಡ ಕೆಮಿಕಲ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಇಷ್ಟು ಮುಖ ತೊಳೆದಾದಮೇಲೆ ಜಸ್ಟ್ ಅಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಮುಖ. ಈ ರೀತಿ ಹೋಮ್ ರೆಮಿಡಿನ ಆದಷ್ಟು ಯೂಸ್ ಮಾಡಿ. ನೋಡಿ ಪಿಂಪಲ್ ಒಂದು ಸೈಡ್ ಎಷ್ಟೆಲ್ಲ ಆಗಿಬಿಟ್ಟಿತ್ತು ನನಗೆ, ಇವಾಗ ತುಂಬ ಕಡಿಮೆ ಆಗಿದೆ, ಅದು ಡ್ರೈ ಆಗಿದೆ, ಕಲೆ ಒಂದು ಹೋಗಬೇಕು ಅಷ್ಟೇ. ನೋಡಿ ಅಲೋವೆರಾ ಜೆಲ್ನ ನಾನು ಹಚ್ತೀನಿ ಇವಾಗ. ಇವತ್ತು ಯಾವ ಕ್ರೀಮ್ನು ಅಪ್ಲೈ ಮಾಡಲ್ಲ ನಾನು, ಜಸ್ಟ್ ಬೆಳಿಗ್ಗೆ ಅಲೋವೆರಾ ಜೆಲ್ನ ಹಾಕ್ತಾಯಿದ್ದೀನಿ. ನಾನು aloe vera gel Patanjali aloe vera ಜೆಲ್ನ ಹಚ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆ, ನಿಮಗೆ ಯಾವುದು ಒಳ್ಳೆಯದು ಸ್ಕಿನ್ಗೆ ಅದನ್ನು ಅಪ್ಲೈ ಮಾಡಿ. ಯಾರೋ ಒಂದು ಕ್ರೀಮ್ ಹೇಳ್ತಾರೆ, ಯಾರೇ ಏನೋ ಹೇಳ್ತಾರೆ ಅಂದ್ಕೊಂಡು ನೀವು ಮಾಡೋಕ್ಕೆ ಹೋಗಬೇಡಿ. ಮೊದಲು ನಿಮ್ಮ ಸ್ಕಿನ್ನಿಗೆ ಯಾವ್ದು ಆಗ್ಬರುತ್ತೆ ಆಗ್ಬರಲ್ಲ ಅಂತ ನೋಡಿ. ಕೆಲವೊಬ್ರಿಗೆ, ತುಂಬ ಜನಕ್ಕೆ ಕಡಲೆ ಹಿಟ್ಟು ಆಗ್ಬರಲ್ಲ, ಅರಿಶಿನ ಆಗ್ಬರಲ್ಲ. ಇನ್ನು ಕೆಲವೊಬ್ರಿಗೆ ಅದೇ ನಿಮ್ಮ ಸ್ಕಿನ್ಗೆ ಮನೆ ಮದ್ದಾಗಿರುತ್ತೆ, ಅದೇ ಒಳ್ಳೆ ಸೆಟ್ಟಾಗಿರುತ್ತೆ. ಅಂಥವ್ರು ನಿಮ್ಮ ಸ್ಕಿನ್ಗೆ ಯಾವ್ದು ಆಗ್ಬರುತ್ತೆ ಅಂತ ನೋಡಿ, ಆಮೇಲೆ ರೆಮಿಡಿನ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳಿ. ಇವಾಗ ಇವತ್ತಿನ ಬೆಳಕಿನ ರುಟೀನ್ ಮುಗೀತು. ನಾವು ಅಲೋವೆರಾ ಜೆಲ್ ಹಚ್ಚಿದ್ದೀನಲ್ಲ, ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಥರ ಕಾಣುತ್ತೆ ಅಷ್ಟೆ. ಇದೇ ಮುಖಕ್ಕೆ ಸ್ವಲ್ಪ ಮೇಕಪ್ ಬಳ್ಕೊಂಬಿಟ್ರೆ ಏನೂ ಕಾಣಲ್ಲ, ಮೇಕಪ್ ಮಹಿಮೆ ಹಾಗಿರುತ್ತೆ. ಬಟ್ಟು ಮೇಕಪ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಮೇಕಪ್ ಮಾಡಿದ ಮೇಲೆ ಮತ್ತು ಮುಖ ಮುಖಕ್ಕೆ ಅಲರ್ಜಿ ಏನೋ ಒಂದು ಪಿಂಪಲ್ ಇರೋರಿಗೆ ಜಾಸ್ತಿ ಸೈಡ್ ಎಫೆಕ್ಟ್ಸೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಮೇಕಪ್ ಮಾಡ್ಕೊಳ್ಳೋಕ್ಕೆ ಬೇಜಾರು ಅನಿಸುತ್ತೆ. ಮೇಕಪ್ ನಾನು ಜಾಸ್ತಿ ಮಾಡೋದು ಇಲ್ಲ. ನ್ಯಾಚುರಲ್ಲಾಗಿ ಮುಖ ಕ್ಲೀನ್ ಇರಬೇಕು ಅಂತ ಇಷ್ಟಪಡ್ತೀನಿ ನಾನು. ನಿಮಗೂ ಕೂಡ ಹೋಮ್ ರೆಮಿಡಿ ಸ್ಕಿನ್ ಕೇರ್ಗಳು ಇಂಟ್ರೆಸ್ಟ್ ಇದೆ ಅಂದರೆ ನನ್ನ ವೀಡಿಯೋದಲ್ಲಿ ನೋಡ್ಬೋದು. ಹಾಗಂತ ನಿಮ್ಮ ಸ್ಕಿನ್ನೇ ಹಿಂಗಿದೆ ನೀವೇನು ಹೇಳ್ತೀರಾ ಅಂದ್ಕೋಬೇಡಿ. ನನಗೆ ಇನ್ನೂ ಜಾಸ್ತಿನೇ ಪಿಂಪಲ್ ಆಗಿತ್ತು, ಇವಾಗ ಇಷ್ಟು ಕಡಿಮೆ ಮಾಡ್ಕೊಂಡಿರೋದು. ಸದ್ಯದಲ್ಲೇ ನಾನು ಈ ಕಲೆಗಳನ್ನು ಕೂಡ ಹೋಗ್ಸ್ಕೋ ಹೋಗಿಸ್ಕೋತೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಫಾಲೋ ಮಾಡ್ಬೋದು. ಹಾಗೆ ನೈಟ್ ರುಟೀನ್ ಏನು ಅಂತ ನೋಡೋಣ. ಇವಾಗ ಬೆಳಿಗ್ಗೆ ರುಟೀನ್ ಮುಗೀತು. ಇವತ್ತಿನ ನೈಟ್ ಸ್ಕಿನ್ ಕೇರ್ ರುಟೀನ್ ಏನಂದರೆ, ಎರಡು ಸ್ಪೂನ್ ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಟೊಮೊಟೊ ರಸನ ಹಾಕ್ತಾಯಿದ್ದೀನಿ. ಇದನ್ನು ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಇದರಲ್ಲೇ ನೀವು ಜಸ್ಟ್ ಜ್ಯೂಸ್ ಥರನೇ ಹಾಕ್ತೀರಾ ಅಂದರೂ ಕೂಡ ಓಕೆ. ನಾನು ಇದನ್ನು ಸ್ಕ್ರಬ್, ಮುಖಕ್ಕೆ ಸ್ಕ್ರಬ್ ಥರ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾನು ಪೇಸ್ಟ್ ಮಾಡಿ ಹಾಕಿಲ್ಲ. ಫೇಸ್ ಪ್ಯಾಕ್ ಬೇಕು ಅಂದರೆ ನೀವು ಟೊಮೊಟೊನ ರುಬ್ಕೊಂಡು ಆ ಪೇಸ್ಟ್ನ ಹಾಕ್ಬೋದು. ಇದಕ್ಕೆ ರೋಸ್ ವಾಟರ್ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು, ಟೊಮೊಟೊ ಜ್ಯೂಸು ಹಾಗೆ ರೋಸ್ ವಾಟರ್ ಹಾಕ್ಬಿಟ್ಟು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಅಷ್ಟೊತ್ತು ಬಿಟ್ಬಿಡಿ. ಅದು ಚೆನ್ನಾಗಿ ನೆನೀಲಿ, ಹಿಗ್ಗಲಿ. ಅದಾದಮೇಲೆ ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಇದು ಅಷ್ಟೇ, ಸ್ಕಿನ್ನಲ್ಲಿರೋ ಆಯಿಲೆಲ್ಲ ಹೋಗಲಿ ಅಂತ ಅಕ್ಕಿ ಹಿಟ್ಟು ಸ್ವಲ್ಪ ಡ್ರೈ ಅನಿಸುತ್ತೆ ಅಕ್ಕಿ ಹಿಟ್ಟು, ಅದಕ್ಕೋಸ್ಕರ ಸ್ಕಿನ್ ಸ್ವಲ್ಪ ತೇವ ಇರಬಾರ್ದು ಅಂತ ಅಷ್ಟೇ. ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟನ್ನ ಸೇರಿಸಿರೋದು. ಸ್ಕಿನ್ ಎಷ್ಟು ಆಯಿಲ್ ಫ್ರೀ ಇರುತ್ತೋ ಅಷ್ಟು ಬೇಗ ನಿಮಗೆ ಪಿಂಪಲ್ ಕಡಿಮೆ ಆಗುತ್ತೆ. ಇನ್ನು ಡ್ರೈ ಸ್ಕಿನ್ ಅವ್ರು ಕೂಡ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಏನಿಲ್ಲ. ನೋಡಿ, ಇವಾಗ ರೆಡಿ ಆಗಿದೆ. ಇದು ನೈಟ್ ರುಟೀನು. ನಾನು ಮಲಗೋಕ್ಕೂ ಒಂದು ಅರ್ಧ ಗಂಟೆ ಮೊದಲು ಇದನ್ನು ಅಪ್ಲೈ ಮಾಡಿಕೊಂಡು ಮುಖನ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟೇ ಪಿಂಪಲ್ ಇದ್ರೂ ಈ ರೀತಿ ಸ್ಕಿನ್ ಕೇರ್ ರುಟೀನ್ ಮಾಡೋದ್ರಿಂದ ಬೇಗನೆ ರಿಸಲ್ಟ್ ನೋಡ್ತೀರಾ. ನಾನು ಸೆವೆನ್ ಡೇಸ್ ಚಾಲೆಂಜ್ ತೋರಿಸಿದ್ದೀನಿ. ಅಷ್ಟು ಕೇರ್ ತೊಗೊಂಡ್ರೆ ನಮ್ಮ ಸ್ಕಿನ್ಗೆ ಪಕ್ಕಾ ರಿಸಲ್ಟ್ ಬಂದೇ ಬರುತ್ತೆ. ಅದೇ ನೀವು ಕ್ರೀಮ್ಗಳು ಯೂಸ್ ಮಾಡೋದ್ರಿಂದ, ಅಂದರೆ ಎಲ್ಲ ಕ್ರೀಮ್ ಅಂತ ಹೇಳ್ತಾ ಇಲ್ಲ ನಾನು, ಬೇರೆಯವ್ರಿಗೆ ಬರ್ಕೊಟ್ಟಿರೋ ಕ್ರೀಮು ಸೇಮ್ ಅವರಿಗೆ ವಾಸಿ ಕಡಿಮೆ ಆಗಿದೆ ಅಂತ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಹೋಲಿಸಿದ್ರೆ ನೀವು ಹೋಮ್ ರೆಮಿಡಿ ಮಾಡೋದೇ ಬೆಟರು, ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ. ನೋಡಿ, ಅಪ್ಲೈ ಮಾಡಿದ್ದೀನಿ. ಇದನ್ನು ನಾನು ಜಾಸ್ತಿ ಹೊತ್ತು ಒಣಗಕ್ಕೆ ಬಿಡಲ್ಲ, ಸ್ವಲ್ಪ ಹಾಗೆ ಸ್ಕ್ರಬ್ ಮಾಡಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಇಡ್ತೀನಿ ಅಷ್ಟೇ ಮುಖದ ಮೇಲೆ. ಇದು ಸ್ಕಿನ್ನು ಸ್ಕಿನ್ನಲ್ಲಿರೋ ಆಯಿಲ್ನೆಸ್ ಎಲ್ಲ ಹೋಗಿಸುತ್ತೆ.
ರೋಸ್ ವಾಟರ್ ಮತ್ತು ಟೊಮೆಟೊ ಹಾಕಿದ್ರಿಂದ ಸ್ಕಿನ್ಗೆ ಮೃದು ಸಾಫ್ಟ್ನೆಸ್ ಕೊಡುತ್ತೆ ಸ್ಕಿನ್ಗೆ. ಜಾಸ್ತಿ ಉಜ್ಜೋಕ್ಕೆ ಹೋಗಬೇಡಿ ಮಸಾಜ್ ಮಾಡೋಕ್ಕೆ. ಇನ್ನು ಸೆನ್ಸಿಟಿವ್ ಸ್ಕಿನ್ ಇರೋರು ಸ್ವಲ್ಪ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮ್ಮ ಸ್ಕಿನ್ ನಿಮ್ಗೆ ನಿಮ್ಮ ಸ್ಕಿನ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತಲ್ವ, ಅದು ಹೇಳಬೇಕಂತಿಲ್ಲ. ನಾನು ಅಕ್ಕಿ ಹಿಟ್ಟು ತುಂಬ ಸ್ಮೂತ್ ಆಗಿಲ್ಲ, ಅದು ನಾನು ಮನೇಲೇ ಮಾಡ್ಕೆ ಮಾಡಿರೋದದು. ಯಾಕಂದರೆ ಸ್ಕ್ರಬ್ ಥರ ಯೂಸ್ ಮಾಡಬೇಕು ಅಂತಲೇ ನಾನು ತರ್ತರಿಯಾಗಿ ರುಬ್ಬಿದ್ದೀನಿ, ಗ್ರೈಂಡ್ ಮಾಡಿರೋದು. ಅದಕ್ಕೋಸ್ಕರ ಜಾಸ್ತಿ ಮಸಾಜ್ ಮಾಡಲ್ಲ ನಾನು. ಇಷ್ಟ ಆದಮೇಲೆ ಮುಖನ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ನೋಡಿ, ಮುಖನ ವಾಶ್ ಮಾಡಿದ್ದೀನಿ. ಇವಾಗ ತುಂಬ ಕ್ಲೀನ್ ಅನಿಸುತ್ತೆ ಮುಖ. ನಮಗೆ ನೋಡೋಕ್ಕೇ ನನಗೆ ಅದು ಗೊತ್ತಾಗುತ್ತೆ, ನನ್ನ ಸ್ಕಿನ್ನು ಒಂಥರ ಟೈಟ್ ಥರ ಆಗಿ ಚೆನ್ನಾಗಿ ಫೀಲ್ ಆಗುತ್ತೆ. ಇವಾಗ ಜಸ್ಟ್ ನೈಟ್ ಮಲ್ಗೋಕ್ಕಿಂತ ಮೊದಲು ರೋಸ್ ವಾಟರ್ನ ನಾನು ಅಪ್ಲೈ ಮಾಡಿಕೊಂಡು ಮಲಗ್ತೀನಿ. ಏನು ಜಾಸ್ತಿ ಏನು ಇದು ಮಾಡಲ್ಲ. ರೋಸ್ ವಾಟರ್ ಡೈರೆಕ್ಟಾಗಿ ಕೂಡ ಅಪ್ಲೈ ಮಾಡ್ಬೋದು. ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಮಾಡಿಕೊಂಡು ಅಪ್ಲೈ ಮಾಡಿ. ಸ್ಪ್ರೇ ಮಾಡೋದ್ರಿಂದ ಒಂಥರ ಚೆನ್ನಾಗಿ ಮುಖಕ್ಕೆ ಒಗ್ಗುತ್ತೆ. ಇನ್ನು ಕಾಟನ್ ಇದರಲ್ಲೂ ಕೂಡ ನೀವು ಹಚ್ಬೋದು. ಹತ್ತಿಲಿ ಅದ್ಬಿಟ್ಟು ಮುಖನ ಮಸಾಜ್ ಮಾಡ್ಕೋಬೋದು. ಇಷ್ಟು ಸ್ಕಿನ್ ಕೇರ್ ರುಟೀನ್ ನೀವು ಮಾಡಿದ್ರೆ ಪಕ್ಕಾ ನಿಮ್ಮ ಸ್ಕಿನ್ನು ಬೇಗನೆ ಗ್ಲೋ ಬರುತ್ತೆ. ಹಾಗೆ ಸ್ಕಿನ್ನು ಚೆನ್ನಾಗಿ ಟೈಟಾಗಿದ್ದರೆ ಮುಖದಲ್ಲಿ ಸ್ಕಿನ್ನು ಚೆನ್ನಾಗಿರುತ್ತೆ. ಇನ್ನು ಸುಕ್ಕು ಬಂದಂಗೆ ಕಾಣುತ್ತೆ. ಇಲ್ಲ ಅಂದರೆ ಪಿಂಪಲ್ ಇಲ್ಲ ಅಂದ್ರೂ ಕೂಡ ಒಂದು ಇದ್ರೂ ಕೂಡ ಒಂದು ಪಕ್ಷ ನೋಡ್ಬೋದು. ನನಗೆ ಆ ಥರ ಫೀಲ್ ಅನಿಸುತ್ತೆ. ಈ ರೀತಿ ಎಲ್ಲ ಸ್ಕಿನ್ ಕೇರ್ ರುಟೀನ್ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಆರಾಮಾಗಿ. ನಿಮ್ಮ ಸ್ಕಿನ್ನ ನೀವೇ ಚೆನ್ನಾಗಿ ಇಟ್ಕೋಬೋದು. ನನಗಂತೂ ತುಂಬಾ ಪಿಂಪಲ್ ಆಗಿತ್ತು. ಹೋಮ್ ರೆಮಿಡಿ ಹಾಗೂ ಮನೇಲೇ ನಾನು ಕೇರ್ ತೊಗೊಳ್ತಾ ಇರೋದ್ರಿಂದ ಎಷ್ಟೋ ವಾಸಿ ಆಗಿದೆ. ಹಾಗೆ ಮೀಶೋದಲ್ಲಿ ಒಂದು ಬೆಸ್ಟ್ ಆಫರ್ ಬಿಟ್ಟಿದ್ದಾರೆ ನೋಡಿ. ಇದು ಒಂದು ಸಿಂಗಲ್ ಮಸಾಜರ್ಗೆ ಫೋರ್ ಫಾರ್ಟಿ ಸಿಕ್ಸ್ಟಿ ರುಪೀಸ್ ಇದೆ ಬೇರೆ ಇದರಲ್ಲೆಲ್ಲ. ಮೀಶೋದಲ್ಲಿ ಖಾಲಿ ನಿಮಗೆ ಟೂ ಫಾರ್ಟಿಗೆ ಮೂರು ಥರ ಮಸಾಜರ್ ಸಿಗುತ್ತೆ. ಒಂದಿದು, ಆಮೇಲೆ ಇನ್ನೊಂದು ನಾನು ಆಗಲೇ ಮಸಾಜ್ ಮಾಡಿದ್ನಲ್ಲ ಅದು ನಿಮಗೆ ತೋರಿಸ್ತೀನಿ ಲಾಸ್ಟಲ್ಲಿ ನಾನು. ಇನ್ನೊಂದು ಸ್ಟೋನ್ ಥರ ಸಿಗುತ್ತೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ತೋರಿಸ್ತೀನಿ ನಾನು. ಒಳ್ಳೆ ಆಫರ್ ಇದೆ ನೋಡಿ, ತುಂಬ ಚೆನ್ನಾಗಿ. ಇದು ಮುಖಕ್ಕೆ ಮಸಾಜ್ ಅಷ್ಟೇ ಅಲ್ಲ, ಕೈಕಾಲು ನೋವು ಬಂದರೂ ಕೂಡ ಮಸಾಜ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಫೀಲ್ ಕೊಡುತ್ತೆ. ಇದು ಚಿಕ್ಕದಿದೆಯಲ್ಲ, ಅದು ಮುಖಕ್ಕೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಇನ್ನು ಇದು ದೊಡ್ಡದು, ಕೈಕಾಲು ನೋವು ಕುತ್ತಿಗೆ ನೋವು ಬಂದರೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ. ಬೇಕು ಅಂದರೆ ಲಿಂಕ್ನ ಕೇಳಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. Bye bye.